ಹಾಯ್, ನಮಸ್ಕಾರ. Power House Kannada Vlogsಗೆ ಸ್ವಾಗತ. ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಇಂಡಿಯಾ ವೀಡಿಯೋಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಅಲ್ವಾ? ಸೊ ಇವತ್ತಿನ ವಿಡಿಯೋದಲ್ಲಿ ನಾವು Mangalore ಗೆ ಎರಡು ದಿನ ಹೋಗಿದ್ವಿ. ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದೊಂಥರ ಫನ್ ಟ್ರಿಪ್ ಆಗಿತ್ತು, ಒಂಥರ ಟೆಂಪಲ್ ರನ್ ಆಗಿತ್ತು. ವೀಕೆಂಡಲ್ಲಿ ಈ ಟ್ರಿಪ್ಗೆ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದು. ಸ್ಯಾಟರ್ಡೆ ಅರ್ಲಿ ಮಾರ್ನಿಂಗೇ ಮೈಸೂರಿಂದ ಹೊರಟ್ವಿ. ಹಾಗೆ ಸಂಡೇ ನೈಟ್ ವಾಪಸ್ ಮೈಸೂರಿಗೆ ರಿಟರ್ನ್ ಆದ್ವಿ. ನಮಗೆ ಟೈಮ್ ಭಾಳ ಕಡಿಮೆ ಇತ್ತು. ನಾವು ಇಲ್ಲಿ ಅಮೆರಿಕಾಗೆ ವಾಪಸ್ ಬರಬೇಕಾಗಿತ್ತು. ಸೊ ಇದು ನಾವು ಯು ಎಸ್ಗೆ ಬರೋದಕ್ಕೆ ಒಂದು ಫೈವ್ ಸಿಕ್ಸ್ ಡೇಸ್ ಬಿಫೋರ್ ಅಷ್ಟೇ ಅನಿಸುತ್ತೆ ನಾವು ಇಲ್ಲಿಗೆ ಹೋಗಿದ್ದಿದ್ದು. Mangalore ಗೆ ಹೋಗೋದಕ್ಕೆ ಮೇನ್ ರೀಸನ್ ಏನಂದರೆ ಒಂದು ಹರಕೆ ಇತ್ತು. ಆ ಹರಕೆನ ತೀರ್ಸೋದಕ್ಕೆ ಅಂತಲೇ ನಾವು Mangalore ಗೆ ಹೋಗಿದ್ದು. ಹಾಗೆಯೇ ಸ್ವಲ್ಪ ನಮಗೂ ಒಂಥರ ಚೇಂಜ್ ಬೇಕಾಗಿತ್ತು ಇಲ್ಲಿಗೆ ಯು ಎಸ್ಗೆ ವಾಪಸ್ ಬರೋದಕ್ಕೂ ಮೊದಲು. ನಾವಿಲ್ಲಿ ಫಸ್ಟ್ ಹೋಗ್ತಿರೋಂಥ ದೇವಸ್ಥಾನ ಬಂದು Koragajja ಸ್ವಾಮಿ ದೇವಸ್ಥಾನ. ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ Koragajja ಸ್ವಾಮಿ ಮಹತ್ವ ಏನು ಅಂತ. ಹಾಗೆಯೇ ಇತ್ತೀಚೆಗೆ ಮಾಡ್ಕೊಂಡಿದ್ದಂಥ ಒಂದು ಹರಕೆನ ತೀರ್ಸ್ಕೋದಿಕ್ಕೆ ಅಂದ್ಬಿಟ್ಟು ನಾವು ಈ ದೇವಸ್ಥಾನಕ್ಕೆ ಹೋಗಿದ್ದು. ಮತ್ತು ಈ ದೇವ್ರ ಮೇಲೆ ಒಂಥರ ನಮಗೆ ನಂಬಿಕೆ ಜಾಸ್ತಿ ಇದೆ. ನಾವು ಅಂದ್ಕೊಂಡಿರೋ ಕೆಲಸಗಳೆಲ್ಲನೂ ಆಗಿದೆ. ಹಾಗೇನೆ ನಿಮ್ಗೇನಾದರೂ ಒಂದು ವಸ್ತುನ ಕಳ್ಕೊಂಡಿದ್ದೀರಾ, ಅದು ಮತ್ತೆ ನಿಮಗೆ ವಾಪಸ್ ಸಿಗಬೇಕು ಅಂತ ಏನಾದರೂ ಇದ್ದರೆ ನಂಬಿಕೆ ಇಟ್ಟು ಭಕ್ತಿಯಿಂದ Koragajja ಸ್ವಾಮಿನ ಕೇಳ್ಕೊಳ್ಳಿ, ಆ ವಸ್ತು ನಿಮಗೆ ಮತ್ತೆ ಸಿಗುತ್ತೆ. ಇದು ನನ್ನ ಎಕ್ಸ್ಪೀರಿಯನ್ಸಲ್ಲಿ ನಾನು ಇದನ್ನು ಹೇಳ್ತಾ ಇರೋದು. ನನ್ನ ಎಕ್ಸ್ಪೀರಿಯನ್ಸ್ನ ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಆದರೆ ಇದನ್ನು ನಂಬೋದು ಬಿಡೋದು it's up to you. ಎಲ್ರಿಗೂ ಅವ್ರವ್ರದ್ದೇ ಆದಂಥ ಒಂದೊಂದು ಚಾಯ್ಸಸ್ ಇರುತ್ತೆ, ಒಂದೊಂದು ಥಿಂಕಿಂಗ್ ಇರುತ್ತೆ. ಹಾಗೆಯೇ ಇಲ್ಲಿ ಈ ದೇವಸ್ಥಾನದ ಮುಂದೆ ಯಾವುದೇ ವೀಡಿಯೋ ಆಗಲಿ ಫೋಟೋ ಆಗಲಿ ತೆಗೆಯೋ ಹಾಗಿಲ್ಲ. ಫೋಟೋಗ್ರಫಿ ಅಂತೂ ತುಂಬಾ ಸ್ಟ್ರಿಕ್ಟಾಗಿ ಇಲ್ಲಿ ಅಲೋ ಮಾಡೋದಿಲ್ಲ. ಇಲ್ಲಿ ಒಂದು ನ್ಯೂಸ್ ಚಾನಲ್ ಅವರು ಕೂಡ ಬಂದಿದ್ರು. ಅವರೂ ಇಲ್ಲಿ ತುಂಬ ದೂರದಲ್ಲಿ ನಿಂತ್ಕೊಂಡು ವೀಡಿಯೋಸ್ನ ಮಾಡ್ತಾಯಿದ್ರು. ಹಾಗೆ ಜನಗಳ ಅಭಿಪ್ರಾಯನ ಕೇಳ್ತಾಯಿದ್ರು, ಈ ದೇವಸ್ಥಾನಕ್ಕೆ ಏನಕ್ಕೆ ಬರ್ತಾ ಇದ್ದೀರಾ, ಈ ದೇವಸ್ಥಾನದ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ ಅಂತ. ಇಲ್ಲಿ ನೋಡ್ಬೋದು, ಇಲ್ಲಿ ಈ ದೇವಸ್ಥಾನದ ಹೊರಗಡೆ ಈ ಥರ ಅಂಗಡಿಗಳೆಲ್ಲ ಇಟ್ಕೊಂಡಿರ್ತಾರೆ. ಅಲ್ಲಿ ಇದು ಚಕ್ಲಿ ಮತ್ತೆ ಇಲ್ಲಿ ಡ್ರಿಂಕ್ಸ್ನ ದೇವ್ರಿಗೆ ಕೊಡ್ತಾರೆ. ಸೊ ಅದೆಲ್ಲನೂ ಇಲ್ಲಿ ಹೊರಗಡೆನೆ ಸಿಗುತ್ತೆ. ಅದನ್ನ ತಗೊಂಡು ನಾವು ಒಳಗಡೆ ಹೋಗಿ ಪೂಜೆ ಮಾಡಿಸೋದು. ಇಲ್ಲಿ ಒಂದು ವಿಗ್ರಹ ಅಂತ ಏನೂ ಇಲ್ಲ.
ನಾವು ಆ ಥರ ವಿಗ್ರಹ ಇರುತ್ತೆ ಅಂತೆಲ್ಲ ಅಂದ್ಕೊಂಡಿದ್ವಿ, ಬಟ್ ಇಲ್ಲಿ ವಿಗ್ರಹ ಅಂತರ ಏನೂ ಇರೋದಿಲ್ಲ. ಇಲ್ಲಿ ಬಂದು ಹರಕೆ ತೀರಿಸಿದ್ದು ತುಂಬಾ ಖುಷಿ ಆಯಿತು. ಹಾಗೆಯೇ ಈ ವಿಡಿಯೋ ನೋಡ್ತಾ ಇರೋ ನಿಮ್ಮೆಲ್ಲರಿಗೂ Koragajja ಸ್ವಾಮಿ ಒಳ್ಳೇದು ಮಾಡಲಿ ಅಂತಲೇ ಕೇಳ್ಕೊತೀನಿ. ಹಾಗೆ Mangalore ಲ್ಲಿ ತುಂಬಾ ಬಿಸಿಲಿರುತ್ತಲ್ವ, ಆದರೆ ನಾವು ಹೋಗಿದ್ದ ಸೀಸನಲ್ಲಿ ಅಷ್ಟೊಂದು ಬಿಸಿಲಿರಲಿಲ್ಲ. ನಾವು ಜುಲೈ ಅಲ್ಲಿ ಹೋಗಿದ್ದಂತ ಅನಿಸುತ್ತೆ. ಸೊ ಅಲ್ಲಿ Koragajja ಸ್ವಾಮಿ ದೇವಸ್ಥಾನದಿಂದ ನೆಕ್ಸ್ಟ್ ನಾವಿಲ್ಲಿ ಬಂದಿರೋದು kateel, kateel ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ. ಚಿಕ್ಕವರಿದ್ದಾಗೆಲ್ಲ ನಾವು ಧರ್ಮಸ್ಥಳ ಸುಬ್ರಹ್ಮಣ್ಯಗೆ ಅಂತ ಬಂದರೆ ಇಲ್ಲಿ ದೇವಸ್ಥಾನಕ್ಕೂ ಕೂಡ ಬರ್ತಾಯಿದ್ವಿ. ಹಾಗೆ ನಾನು ಕಾಲೇಜಲ್ಲಿದ್ದಾಗಲೂ ಕೂಡ ಒಂದು ಸಲ ಈ ದೇವಸ್ಥಾನಕ್ಕೆ ಬಂದಿದ್ದೆ. ಈಗ ಆಲ್ಮೋಸ್ಟ್ ಒಂದು ಹತ್ತು ವರ್ಷ ಆದಮೇಲಿಂದ ಮತ್ತೆ ಈ ದೇವಸ್ಥಾನಕ್ಕೆ ಬಂದಿದ್ದು ತುಂಬಾ ಖುಷಿ ಆಯಿತು. ಈ ದೇವಸ್ಥಾನಕ್ಕೆ ಬಂದು ದರ್ಶನ ಮಾಡಿದ್ದು. ಹಾಗೆಯೇ ಈ ದೇವಸ್ಥಾನಕ್ಕೆ ಬಂದಾಗ ನನಗೇನು ನೆನಪಾಗ್ತಿತ್ತಂದರೆ, ನಾವು ಚಿಕ್ಕವರಿದ್ದಾಗ ಇಲ್ಲಿ ನದಿ ಒಂದು ಹರಿಯುತ್ತೆ, ನಂದಿನಿ ನದಿ ಅಂತ. ಸೊ ಯಾವಾಗಲೂ ಬಂದಾಗೆಲ್ಲ ಆ ನದಿ ತುಂಬ ಫೋರ್ಸಾಗೇನೆ ಹರಿತಾ ಇತ್ತು. ಇನ್ನೂ ಜಾಸ್ತಿ ಫೋರ್ಸ್ ಇರೋದು ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ.
ಚಿನ್ನಿ ಚೆನ್ನಾಗಿದೆ.
Durgadevi ದರ್ಶನ ಆಯಿತು. ನೆಕ್ಸ್ಟ್ ನಾವು ಹೋಗಿದ್ದು ಕಾಪು ಬೀಚ್ಗೆ. ನಾವು ಹೋಗಿದ್ದಂಥ ಟೈಮ್ನಲ್ಲಿ ಅಲ್ಲಿ Mangalore ಇನಲ್ಲಿ ಮಳೆ ಎಲ್ಲ ಸಾಕಷ್ಟು ಆಗಿತ್ತು. ಹಾಗಾಗಿ ರಿಸ್ಟ್ರಿಕ್ಷನ್ ಇತ್ತು, ಬೀಚ್ಗೆ ನಮಗೆ ಆಕ್ಸೆಸ್ ಇರಲಿಲ್ಲ. ಇಲ್ಲಿ ಸ್ವಲ್ಪ ಜಾಗದಲ್ಲಿ ಆಟ ಆಡ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ಜಾನ್ವಿಕನ್ಗೆ ನಾವಿಲ್ಲಿ ಬಿಟ್ಟಿದ್ವಿ. ಇಲ್ಲಿ ನೋಡ್ಬೋದು ಬೀಚ್ ಹತ್ರ ಯಾರೂ ಅಷ್ಟು ಜನಗಳು ಓಡಾಡ್ತಾ ಇಲ್ಲ. ಸೊ ಇಲ್ಲಿ ಬೀಚಿಂದ ನೆಕ್ಸ್ಟ್ ಹೋಗಿ ನಾವು ರೂಮ್ಗೆ ಚೆಕ್ ಇನ್ ಆದ್ವಿ. ಮತ್ತೆ ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಇಲ್ಲಿ ಒಂದು ಮಾಲ್ ಇದೆ. ಸೊ ಈ ಮಾಲ್ಗೆ <laughs> ಬಂದಿದ್ದೀವಿ. ಜಾನ್ವಿಕನ್ಗೂ ಒಂಥರ ಬೆಳಗ್ಗೆಯಿಂದ ಅವಳಿಗೆ ದೇವಸ್ಥಾನಗಳನ್ನೆಲ್ಲ ತೋರಿಸಿ ತೋರಿಸಿ ಅವಳಿಗೂ ಒಂದು ಸ್ವಲ್ಪ ಬೋರ್ ಆಗ್ತಾ ಇತ್ತು. ಅದಕ್ಕೆ ಸ್ವಲ್ಪ ಅವಳಿಗೂ ಚೇಂಜ್ ಇರಲಿ ಅಂದ್ಬಿಟ್ಟು ಈ ಮಾಲಿಗೆ ಕರ್ಕೊಂಡು ಬಂದಿದ್ವಿ. ನನಗೆ ಈ ಮಾಲ್ ಹೆಸರು ಮರ್ತೋಗಿದೆ, ಬಟ್ ಚೆನ್ನಾಗಿತ್ತು. ನಮಗೆ ಮೈಸೂರಲ್ಲೇ ಅಷ್ಟೊಂದು ಮಾಲ್ಸ್ ಇಲ್ಲ, ಇಲ್ಲಿ Mangalore ತುಂಬಾ ಡೆವಲಪ್ ಆಗೋಗಿದೆ. ನಾನು ಲಾಸ್ಟ್ ಇಲ್ಲಿಗೆ ಬಂದಿದ್ದು ಟೂ ತೌಸಂಡ್ ತರ್ಟೀನಲ್ಲಿ Mangalore ಗೆ ಹೋಗಿದ್ದಿದ್ದು. ಸೊ ಆವಾಗ ನೋಡಿರೋದಕ್ಕೂ ಈಗಲೂ ಟೆನ್ ಇಯರ್ಸಲ್ಲಿ ಭಾಳನೇ ಡಿಫ್ರೆನ್ಸ್ ಇದೆ. ಇಲ್ಲಿ ಜಾನ್ವಿಕಾ ಚೆನ್ನಾಗಿ ಸ್ವಲ್ಪ ಹೊತ್ತು ಎಂಜಾಯ್ ಮಾಡಿದ್ಲು, ಯಾಕೆಂದರೆ ಅವಳಿಗೆ ಇಲ್ಲಿ ಎಲ್ಲರೂ ದೊಡ್ಡವರೇ ಇದ್ದಿದ್ದು, ನಾವು ಕಂಪ್ನಿ ಅಂತ ಯಾರೂ ಇರಲಿಲ್ಲ, ಮಕ್ಕಳು. ಸೊ ಅದಕ್ಕೋಸ್ಕರ ಅವಳಿಗೂ ಒಂದು ಚೇಂಜ್ ಇರಲಿ ಅಂದ್ಬಿಟ್ಟು ಇಲ್ಲಿ ಆಟ ಆಡಿಸ್ತಾ ಇದ್ದೀವಿ.
ನೆಕ್ಸ್ಟ್ ಡೇ ಸಂಡೇ, ಅವತ್ತಿನ ಲಂಚ್ಗೆ ನಾವು ಹೋಗಿದ್ದು ಶೆಟ್ಟೀಸ್ ಲಂಚ್ ಹೋಮ್. ಹಾಗೆಯೇ ನಾವು ಉಡುಪಿ ದೇವಸ್ಥಾನಕ್ಕೂ ಕೂಡ ಹೋಗಿದ್ವಿ, ಉಡುಪಿ ಶ್ರೀಕೃಷ್ಣ ದೇವಸ್ಥಾನಕ್ಕೆ. ನಾನಲ್ಲಿ ಫೋನ್ ತೊಗೊಂಡು ಹೋಗಿರಲಿಲ್ಲ, ಹಾಗಾಗಿ ಏನೂ ವೀಡಿಯೋ ಮಾಡೋಕ್ಕಾಗಿಲ್ಲ. ಈಗ ನಾವಿಲ್ಲಿ Mangalore ಇಗೆ ಬಂದಿದ್ದೀವಿ ಅಂದರೆ ಇಲ್ಲಿನ ಅಥೆಂಟಿಕ್ ಫುಡ್ ಏನಾದ್ರು ಟ್ರೈ ಮಾಡಬೇಕಲ್ವ, ಅದಕ್ಕೋಸ್ಕರ ಇಲ್ಲಿ ತುಂಬಾ ಫೇಮಸ್ ಆಗಿರೋಂಥ ಈ ಚಿಕನ್ ಗೀ ರೋಸ್ಟ್, ಆಮೇಲಿಂದ ನೀರು ದೋಸೆ ತಗೊಳ್ಳೋಣ ಅಂತ ಫಸ್ಟ್ ಅದನ್ನು ಟ್ರೈ ಮಾಡ್ತಾ ಇದ್ದೀವಿ. ಹಾಗೆ ಈ ಚಿಕನ್ ಗೀ ರೋಸ್ಟು, ನೀರು ದೋಸೆ ಬೇರೆ ಕಡೆನೂ ಎಲ್ಲ ಚೆನ್ನಾಗೇ ಸಿಗುತ್ತೆ, ಆದರೆ ಇಲ್ಲಿ Mangalore ಇಗೆ ಬಂದು ಟೇಸ್ಟ್ ಮಾಡಿದ್ರೆ ಇದು ಇನ್ನೂ ಚೆನ್ನಾಗಿರುತ್ತೆ. ಸೊ ಇದು ನಮಗೆ ತುಂಬಾ ಇಷ್ಟ ಆಯಿತು. ಸೊ ಸೀ ಫುಡ್ ಅಂದರೆ ನೆಕ್ಸ್ಟು ಫಿಶ್ ಇರಲೇಬೇಕಲ್ವಾ. ನಾವು ಇಲ್ಲಿ ಟ್ರೈ ಮಾಡಿದ ಎರಡೂ ಫಿಶ್ಶು ತುಂಬಾ ಚೆನ್ನಾಗಿತ್ತು. ಆ್ಯಕ್ಚುಲಿ ಮೈಸೂರಿನಲ್ಲೂ ನಾವು ಬೇರೆ ಕಡೆ ಎಲ್ಲ ಟ್ರೈ ಮಾಡಿದ್ವಿ, ಬಟ್ ಅದಕ್ಕಿಂತ ಇದು ತುಂಬ ಅಲ್ಟಿಮೇಟ್ ಆಗಿತ್ತು. ನೆಕ್ಸ್ಟ್ ಟೈಮ್ ಯಾರಾದರೂ Mangalore ಇಗೆ ವಿಸಿಟ್ ಮಾಡ್ತಿದ್ದೀರಾ ಅಂದರೆ ಈ Shetty's lunch home must visit place ಅಂತಲೇ ಹೇಳ್ತೀನಿ. ಹಾಗೆಯೇ ಇಲ್ಲಿ ಹೋದಾಗ ಈ ಚಿಕನ್ ಗೀ ರೋಸ್ಟು, ನೀರು ದೋಸೆ ಎಲ್ಲನೂ ಟ್ರೈ ಮಾಡಿ ಮಿಸ್ ಮಾಡಬೇಡಿ. ಹಾಗೆ ಬಿರಿಯಾನಿ ಕೂಡ ತೊಗೊಂಡಿದ್ವಿ, ಅದೇನು ಅಷ್ಟೊಂದು ಚೆನ್ನಾಗಿರಲಿಲ್ಲ, ಓಕೆ ಓಕೆ ಆಗಿತ್ತು. But fish fry and chicken ghee roast must try. ಇದೆಲ್ಲ ಆದಮೇಲಿಂದ ನೆಕ್ಸ್ಟ್ ಮೈಸೂರಿಗೆ ಹೊರಡಬೇಕಾಗಿತ್ತು. ಊಟ ಆದಮೇಲಿಂದ ನಾವಿಲ್ಲಿ ಹೊರಡೋದಕ್ಕೂ ಮೊದಲು Pabbas ಗೆ ಬಂದಿದ್ದೀವಿ. ಲಾಸ್ಟ್ ಸ್ಟಾಪು ಇದು ನಮ್ಮ ಟ್ರಿಪ್ದು. ಸೊ ಇಲ್ಲಿ Pabbas ಲ್ಲಿ ice cream ಅಂತ ಎಲ್ಲರಿಗೂ ಗೊತ್ತೇ ಇರುತ್ತೆ. ನನಗೆ ಐಸ್ ಕ್ರೀಮ್ಸ್ ಎಲ್ಲ ಅಷ್ಟೊಂದು ಇಷ್ಟ ಇಲ್ಲ, ನನಗೆ ಅಷ್ಟಿಷ್ಟ ಆಗೋದಿಲ್ಲ. ಬಟ್ ಜಾನ್ವಿಕನ್ಗೆಲ್ಲನೂ ತುಂಬಾ ಇಷ್ಟ ice cream. ಸೊ ಮಕ್ಳಿಗೆಲ್ಲರಿಗೂ ಫೇವ್ರೆಟ್ ice cream ಅಲ್ವಾ. ಸೊ ಇಲ್ಲೆಲ್ಲ ಏನೆಲ್ಲ ಸ್ಪೆಷಾಲಿಟಿ ಇದೆ ಆ ಐಸ್ ಕ್ರೀಮ್ಸ್ನ ಎಲ್ಲರೂ ಒಂದೊಂದು ತಗೊಂಡು ಈ ಥರ ಟ್ರೈ ಮಾಡಿದ್ವಿ. ಯಾಕೆಂದರೆ ಆಲ್ರೆಡಿ ಲಂಚ್ ಹೆವಿ ಆಗಿದ್ದರಿಂದ ಇಲ್ಲಿ ice cream ಎಲ್ಲನೂ ಅಷ್ಟೊಂದು ತಿನ್ನೋದಕ್ಕಾಗುತ್ತೋ ಇಲ್ವೋ ಅಂತ ಗೊತ್ತಿರಲಿಲ್ಲ. ಬಟ್ ಎಲ್ಲರೂ ಒಂದೊಂದು ತಗೊಂಡು ಅದರಲ್ಲೇ ಟ್ರೈ ಮಾಡಿದ್ವಿ. ಡಿಫ್ರೆಂಟ್ ಡಿಫ್ರೆಂಟ್ ಎಲ್ಲ ಟ್ರೈ ಮಾಡೋಕ್ಕೆ ಹೋಗಲಿಲ್ಲ. ಇಲ್ಲಿ ಏನೆಲ್ಲ ಫೇಮಸ್ ಇದೆ ಅದನ್ನೇ ತಗೊಂಡು ಎಲ್ಲರೂ ಟ್ರೈ ಮಾಡಿದ್ವಿ. ಜಾನ್ವಿಕನ್ಗೆ ice cream ಅಂದರೆ ತುಂಬಾ ಇಷ್ಟ. ಜಾನ್ವಿಕನ್ಗೆ ಅಂತ ಅಲ್ಲ, ಕೆಲವ್ರು ದೊಡ್ಡವರು ಮಕ್ಳುಗಳಿಗಂತೂ ತುಂಬಾ ಇಷ್ಟ. ಸೊ ನಾವು ಯಾವಾಗಲೂ ಐಡಿಯಲ್ ice cream parlor ಗೆ ಹೋಗ್ತಾ ಇದ್ವಿ, ಬಟ್ ಈ ಸಲ ನಾವು Pabbas ಗೆ ಹೋಗೋಣ ಅಂದ್ಬಿಟ್ಟು Pabbas ಗೆ ಹೋಗಿದ್ದಿದ್ದು. ಈಗ ಹೊರಟಿದ್ದೀವಿ Mangalore ಇಂದ ವಾಪಸ್ ಮೈಸೂರು ಕಡೆಗೆ. ಹಾಗೆಯೇ ಬರ್ತಾ ಇಲ್ಲಿ ಮಡಿಕೇರಿ ಹತ್ರ ಇಲ್ಲೊಂದು ಸ್ಪಾಟ್ ಇದೆ, ಇದನ್ನು ತುಂಬ ಜನ ನೋಡಿರ್ತೀರ, ಇಲ್ಲಿ ಸ್ಟಾಪ್ ಕೂಡ ಮಾಡಿರ್ತೀರ. ಇಲ್ಲೊಂದು ಚಿಕ್ಕದಾಗಿ ಒಂದು ಫಾಲ್ಸ್ ಹರಿಯುತ್ತೆ, ಹಾಗೆಯೇ ಇಲ್ಲಿ ಟೀ ಎಲ್ಲ ಸಿಗುತ್ತೆ. ಸೊ ನಾವಿಲ್ಲಿ ಸ್ಟಾಪ್ ಮಾಡೋಕ್ಕೆ ಹೋಗಲಿಲ್ಲ, ಯಾಕೆಂದರೆ ಅಲ್ಲಿ ತುಂಬಾ ಜನ ಇದ್ದರು. ಅದಕ್ಕೋಸ್ಕರ ಈಗಲೇ ಸ್ಟಾಪ್ ಬೇಡ ಅಂದ್ಬಿಟ್ಟು ನೆಕ್ಸ್ಟ್ ಮುಂದೆ ಎಲ್ಲಾದರೂ ಸ್ಟಾಪ್ ಕೊಡೋಣ ಅಂತ ಅಂದ್ಕೊಂಡ್ವಿ. ನಾವು ಹೋಗಿದಂಥ ಟೈಮ್ನಲ್ಲಿ ಮಡಿಕೇರಿ ಕಡೆ ಎಲ್ಲ ಸ್ವಲ್ಪ ಮಳೆ ಎಲ್ಲ ಜಾಸ್ತಿನೇ ಇತ್ತು.
ಅಲ್ಲಿ ಈ ಥರ ಪ್ರಿಕಾಷನ್ಗೆ ಅಂದ್ಬಿಟ್ಟು ಲ್ಯಾಂಡ್ ಸ್ಲೈಡೆಲ್ಲ ಆಗುತ್ತಲ್ವ ಈ ಮಳೆ ಎಲ್ಲ ಜಾಸ್ತಿ ಇದ್ದರೆ, ಸೊ ಅದಕ್ಕೋಸ್ಕರ ಅಂತ ಪ್ರಿಕಾಷನರಿ ಮೆಷರ್ಸ್ ಎಲ್ಲನೂ ತಗೋತಾ ಇದ್ರು, ಲ್ಯಾಂಡ್ ಸ್ಲೈಡ್ಸ್ ಎಲ್ಲನೂ ಆಗಬಾರ್ದು ಅನ್ನೋದಕ್ಕೋಸ್ಕರ. ಹಾಗೆಯೇ ನೆಕ್ಸ್ಟ್ ನಾವಿಲ್ಲಿ ಮಡಿಕೇರಿನಲ್ಲೂ ಸ್ಟಾಪ್ <laughs> ಮಾಡೋಣ ಅಂದ್ಕೊಂಡ್ವಿ, ಆದರೂ ಆಗಲಿಲ್ಲ. ಈಗ ನೆಕ್ಸ್ಟ್ ನಾವಿಲ್ಲಿ ಸ್ಟಾಪ್ ಮಾಡಿರೋದು ಲೆವಿಸ್ಟಾದಲ್ಲಿ. ಇಲ್ಲಿ ಕಾಫಿ ಅಂತೂ ತುಂಬಾ ಚೆನ್ನಾಗಿ ಸಿಗುತ್ತೆ. ಕಾಫಿ ಅಷ್ಟೇ ಅಲ್ಲ, ಇಲ್ಲಿ ಅವರು ಏನು ಡಿಸ್ಪ್ಲೇಗೆ ಅಂತ ಇಟ್ಟಿದ್ದಾರೆ ಇಲ್ಲಿ varieties of coffee making machines ಆಗಿರ್ಬೋದು ಅಥವಾ ಕಾಫಿ ಕಪ್ಸ್ ಆಗಿರ್ಬೋದು, ಒಂಥರ ಕಲೆಕ್ಷನ್ ಮಾತ್ರ ತುಂಬಾ ಯುನಿಕ್ಕಾಗಿ ಚೆನ್ನಾಗಿದೆ. ಈ ಆ್ಯಂಬಿಯನ್ಸ್ ಒಂಥರ ನಮಗೆ ಇಷ್ಟ ಆಯಿತು, ಯಾಕೆಂದರೆ ಟ್ರಾವೆಲ್ ಮಾಡಿ ಸುಸ್ತಾಗಿರುತ್ತಲ್ವ, ಮಧ್ಯದಲ್ಲಿ ಈ ಥರದ್ದು ಒಂದು ಬ್ರೇಕು, ಈ ಥರ ಒಂದು ಜಾಗದಲ್ಲಿ ಕುತ್ಕೊಂಡು ಕಾಫಿ ಕುಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಮತ್ತು ನಮಗೇನಾದರೂ ಜಸ್ಟ್ ಕಾಫಿ ಪೌಡರೇ ಬೇಕು ಅಂದರೆ ಇಲ್ಲಿ ಕಾಫಿ ಪೌಡರು ವೆರೈಟೀಸು ಸಿಗುತ್ತೆ, ಅದನ್ನು ಕೂಡ ನಾವಿಲ್ಲಿ ಶಾಪಿಂಗ್ ಮಾಡ್ಬೋದು. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ, ಯಾಕೆಂದರೆ ಇಲ್ಲಿಂದ ಮೈಸೂರಿಗೆ ಇನ್ನೊಂದು ಫಾರ್ಟಿ ಫೈವ್ ಮಿನಿಟ್ಸಲ್ಲಿ ರೀಚ್ ಆಗ್ತಾ ಇದ್ವಿ. ಸೊ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.